ಜಲಪಾತಗಳನ್ನ ಕಣ್ತುಂಬಿಕೊಳ್ಬೇಕು, ಧುಮ್ಮಿಕ್ಕಿ ಹರಿಯೋ ನೀರಿನಲ್ಲಿ ಮೋಜು ಮಸ್ತಿ ಮಾಡ್ಬೇಕಂದ್ರೆ ಉತ್ತರ ಕರ್ನಾಟಕದ ಜನ ಮಲೆನಾಡಿನತ್ತ ಬರಬೇಕು. ಆದ್ರೆ ಇದೀಗ ಮಳೆ ಆರಂಭ ಆಗಿದ್ದು ಬಿಸಿಲು ನಾಡಿನಲ್ಲೂ ಜಲಪಾತಗಳಿಗೆ ಜೀವಕಳೆ ಬಂದಿದೆ. ಜಲಪಾತದಲ್ಲಿ ಮಿಂದೆದ್ದು ಯುವಕರು ಎಂಜಾಯ್ ಮಾಡ್ತಿದ್ದಾರೆ.
ನಯನ ಮನೋಹರ ಸೌಂದರ್ಯ, ಹಸಿರಿನಿಂದ ಕಂಗೊಳಿಸುವ ವನರಾಶಿ, ಪ್ರಕೃತಿ ಮಡಿಲಲ್ಲಿ ಹಾಲ್ನೊರೆಯಂತೆ ಧುಮ್ಮಿಕ್ಕುತ್ತಿರುವ ಜಲಧಾರೆ. ಈ ಸುಂದರ ಸೊಬಗನ್ನ ಆಸ್ವಾದಿಸೋ ಜೊತೆಗೆ ಯುವಕರು ಮಿಂದೆದ್ದು ಎಂಜಾಯ್ ಮಾಡ್ತಿದ್ದಾರೆ. ಇಂಥ ಮನಮೋಹಕ ಜಲಪಾತ ಇರೋದು ಎಲ್ಲೋ ಮಲೆನಾಡಿನಲ್ಲಲ್ಲ, ಬರ ಬಿಸಿಲ ನಾಡು ಅಂತಾನೆ ಕರೆಸಿಕೊಳ್ಳುವ Koppal ಜಿಲ್ಲೆಯಲ್ಲಿ.
ಸುಬ್ರಾಯ ಏಲಕ್ಕಿ ಕೃಷಿ ಮಾಡಿ ಎಕರೆಗೆ 3 ಲಕ್ಷ ಲಾಭ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಕುಷ್ಟಗಿ ತಾಲೂಕಿನ ಕಬ್ಬರ್ಗಿ ಬೆಟ್ಟದ ಮೇಲಿರುವ ಕಪಿಲತೀರ್ಥ ಜಲಪಾತವಿದು. ಕೇವಲ 20 ಅಡಿಗಳಿಂದ ಧುಮ್ಮಿಕ್ಕಿದ್ರೂ ಸಾಕಷ್ಟು ಪ್ರವಾಸಿಗರನ್ನ ತನ್ನತ್ತ ಸೆಳೆಯುತ್ತಿದೆ. Madikeri ಯಲ್ಲಿ ಮಂಜಿನ ಮೆರವಣಿಗೆಯೇ ನಡೆಯುತ್ತಿದೆ. ರಾಜಸೀಟ್ನಲ್ಲಿ ಪ್ರವಾಸಿಗರ ಸಂಖ್ಯೆ ಹೆಚ್ಚಾಗ್ತಿದೆ. ಕಚಗುಳಿ ಇಡೋ ಮಂಜಿನ ಮಧ್ಯೆ ಸೆಲ್ಫಿ ತೆಗೆಯುತ್ತಾ ಎಂಜಾಯ್ ಮಾಡ್ತಿದ್ದಾರೆ. Madikeri ಮಾತ್ರವಲ್ಲ, ಜೀವನದಿ ಕಾವೇರಿಯ ಹುಟ್ಟೂರು ತಲಕಾವೇರಿಯ ಬೆಟ್ಟ ಗುಡ್ಡಗಳಲ್ಲಿ ಮಂಜಿನ ರಾಶಿಯೇ ಕಾಣ್ತಿದೆ. ಇನ್ನು ರಾಜಸೀಟ್ ವ್ಯೂ ಪಾಯಿಂಟ್ನಲ್ಲಿ ನಿಂತು ಪಶ್ಚಿಮ ಘಟ್ಟದ ರುದ್ರ ರಮಣೀಯ ಸೌಂದರ್ಯ ಆಸ್ವಾದಿಸಬಹುದು. ಸ್ವಚ್ಛ ಪರಿಸರದ ಮೇಲೆ ಬೆಣ್ಣೆ ಮುದ್ದೆಗಳು ತೇಲಿ ಬಂದಂತೆ ಭಾಸವಾಗುವ ಮಂಜಿನ ರಾಶಿ ಪ್ರವಾಸಿಗರನ್ನ ಬೇರೆಯದ್ದೇ ಲೋಕಕ್ಕೆ ಕರೆದೊಯ್ಯುತ್ತದೆ.
It was wonderful and zip liner ಅಂತೂ ಮಸ್ಟ್ ಟ್ರೈ. ನಾನು ಹೋಗಿದ್ದೀನಿ, ಫಸ್ಟೆಲ್ಲ ತುಂಬ ಭಯ ಆಗುತ್ತೆ, ಏನು ಹೇಳಬೇಕು ಅಂತಲೇ ಗೊತ್ತಾಗಲ್ಲ. It was like something butterflies in stomach. So ಇವಾಗ ಹೋಗಿದಾಗ ಒಂದು ಗುಡ್ ಎಕ್ಸ್ಪೀರಿಯನ್ಸ್, ಎಲ್ಲರೂ ಬಂದು ಟ್ರೈ ಮಾಡಬೇಕು ಅನ್ಕೊತೀನಿ. ಲೈಕ್ ಓವರ್ ಆಲ್ ವ್ಯೂ ಸಿಗುತ್ತೆ ಒಂದು ಜಿಪ್ ಲೈನಲ್ಲಿ. ಚಿಲ್ಡ್ರನ್ಸ್ ಆಲ್ಸೋ ಮಸ್ಟ್ ಟ್ರೈ, ತುಂಬ ಚೆನ್ನಾಗಿದೆ. ಎಲ್ಲರೂ ಬಂದು ಎಂಜಾಯ್ ಮಾಡ್ಬೋದು, ತುಂಬ ಚೆನ್ನಾಗಿದೆ. ವ್ಯೂಸ್ ಎಲ್ಲ ತುಂಬ ಚೆನ್ನಾಗಿದೆ. ಆ್ಯಂಡ್ ಆಲ್ಸೋ ಫುಲ್ ಅಲ್ಲಿ ಗಂಟ ನಿಮ್ಮನ್ನ ಕರ್ಕೊಂಡು ಹೋಗ್ತಾರೆ ಜಿಪ್ ಲೈನಲ್ಲಿ. So it was a wonderful view.
ಏನೇ ಹೇಳಿ, ಮುಂಗಾರು ಮಳೆ ಎಲ್ಲೆಡೆ ಜೀವಕಳೆ ತಂದಿದೆ. ಬರಗಾಲದಿಂದ ಬೇಸತ್ತಿದ್ದ ಜನರು ಪ್ರವಾಸಿ ತಾಣಗಳತ್ತ ಮುಖ ಮಾಡ್ತಿದ್ದಾರೆ. Koppal ದಿಂದ ಸಂಜಯ್ ಜೊತೆ ಗೋಪಾಲ್ ಸೋಮಯ್ಯ, TV9 Kodagu.